ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಮತ್ತು ಜನರಲ್ ತಿಮ್ಮಯ್ಯ ಅವರನ್ನು ಅಪಮಾನಿಸಿರುವ ವಿದ್ಯಾಧರ್ ಗೌಡ ವಿರುದ್ಧ ದೇಶದ್ರೋಹದ ಕೇಸ್ ದಾಖಲಿಸುವಂತೆ ಒತ್ತಾಯಿಸಿರುವ ಮಾಜಿ ಶಾಸಕ ಕೆಜಿ ಬೋಪಯ್ಯ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸುವಂತೆ ಮನವಿ ಮಾಡಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಮತ್ತು ಜನರಲ್ ತಿಮ್ಮಯ್ಯ ಅವರನ್ನು ಅಪಮಾನಿಸಿರುವ ಘಟನೆ ಕೊಡಗಿನಾದ್ಯಂತ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ವಕೀಲ ವಿದ್ಯಾಧರ್ ಮಹಿಳೆಯೊಬ್ಬರ ಹೆಸರಿನ ಸಿಮ್ ಕಾರ್ಡ್ ಪಡೆದು ಸಾಮಾಜಿಕ ಜಾಲತಾಣದಲ್ಲಿ ಶ್ರೀವತ್ಸ ಭಟ್ ಎಂಬವರ ಹೆಸರಿನ ಖಾತೆ ಮೂಲಕ ವೀರ ಸೇನಾನಿಗಳನ್ನು ಅವಮಾನಿಸಿ ಕೊಡವ ಜನಾಂಗವನ್ನು ನಿಂದಿಸಿದ್ದು, ಇದು ಜನಾಂಗೀಯ ಸಂಘರ್ಷಕ್ಕೆ ಎಡೆ ಮಾಡಿದೆ. ಜಿಲ್ಲೆಯಲ್ಲಿ ಅಶಾಂತಿ ಸೃಷ್ಟಿಯಾಗಿದೆ. ಜನರು ರೋಷಗೊಂಡಿದ್ದಾರೆ ಎಂದರು. ದೇಶ ಕಂಡ ಅಪ್ರತಿಮ ಸೇನಾನಿಗಳಿಬ್ಬರು ಯಾವುದೇ ಜನಾಂಗ ಅಥವಾ ಜಿಲ್ಲೆಗೆ ಸೀಮಿತವಾಗಿಲ್ಲ. ಇಡೀ ನಾಗರಿಕ ಸಮಾಜವೇ ಅವರನ್ನು ಗೌರವದಿಂದ ಕಾಣುತ್ತದೆ. ಅಂತಹ ಮಹಾನ್ ನಾಯಕರನ್ನು ಅವಮಾನಿಸಿರುವುದು ಖಂಡನೀಯ ಎಂದಿರುವ ಕೆಜಿ ಬೋಪಯ್ಯ, ಪೊಲೀಸರು ಆತನ ಹಿನ್ನೆಲೆ ಕುರಿತು ಸಮಗ್ರ ತನಿಖೆ ನಡೆಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಒಬ್ಬರು ಕೆ ಆರ್ ವಿದ್ಯಾಧರ್, ವೃತ್ತಿಯಲ್ಲಿ ವಕೀಲ. ಬಹುಶಃ ವಕೀಲ ವೃತ್ತಿ ಅಂದರೆ it's A Noble profession ಅಂತ ಹೇಳ್ತೇವೆ. ಬಹಳ ಘನತೆ ಗೌರವ ಇರುವಂಥ ವೃತ್ತಿ ಅಡ್ವೊಕೇಟ್ ಅಥವಾ ವಕೀಲ ವೃತ್ತಿ ಅಂದರೆ. ಈ ವ್ಯಕ್ತಿ ಈಗಲೇ ಹೇಳಿದಂತೆ ಫೇಕ್ ಒಂದು ಸೋಷಿಯಲ್ ಮೀಡಿಯಾಕ್ಕೆ ಕ್ರಿಯೇಟ್ ಮಾಡಿ ಯಾರ್ದೋ, ಅದರಲ್ಲೂ ಒಬ್ಬರು ಹೆಣ್ಮಗಳು, ಜೂನಿಯರೇ ಇರ್ಬೋದು, ಯಾರೇ ಇರ್ಬೋದು, ಹೆಣ್ಣು ಮಗಳ ಸಿಮ್ ತಗೊಂಡ್ಕೊಂಡು ಹೆಸರು ಬೇರೆ ಹಾಕೊಂಡಿದ್ದಾರೆ, ಶ್ರೀವಾತ್ಸವ ಭಟ್ ಅಂತ ಹಾಕಿ. ಬಹುಶಃ ಇವತ್ತು general Thimmaiah, field marshal Cariappa ಇವರು ಯಾವುದೇ ಒಂದು ಜನಾಂಗಕ್ಕೆ ಅಥವಾ ಒಂದು ಜಿಲ್ಲೆಗೆ ಸೀಮಿತವಾದ ವ್ಯಕ್ತಿಗಳಲ್ಲ. ಭಾರತದ ನಾಗರಿಕ ಅಂತ ಯಾರು ನಾವು ಕರ್ಕೊಳ್ತೇವೆ, ಇಡೀ ನಾಗರಿಕ ಸಮಾಜ, ನಾಗರಿಕರು, ಅನಾಗರಿಕರು ಇವರೇ, ನಾಗರಿಕ ಸಮಾಜ ಅವರನ್ನ ಅತ್ಯಂತ ಗೌರವದಿಂದ ಕಾಣ್ತಾ ಇದ್ದೇವೆ. ಅದು ಪ್ರಧಾನಮಂತ್ರಿಗಳಿಂದ ಹಿಡಿದು ಕಟ್ಟ ಕಡೆಯ ವ್ಯಕ್ತಿಯವರೆಗೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯ ಅಂದರೆ ಆ ಹೆಸರು ಹೇಳುವಾಗಲೇ ಮೈಯೆಲ್ಲ ಒಂಥರ ರೋಮಾಂಚನ ಆಗುವಂಥ ವ್ಯಕ್ತಿತ್ವವನ್ನು ಹೊಂದಿರುವಂಥವರು. ಪ್ರಪಂಚದಾದ್ಯಂತ ಅವರನ್ನು ಗುರುತಿಸ್ತಾ ಇದ್ದಾರೆ. ಆ ಮಹಾನ್ ನಾಯಕ, ಅಪ್ರತಿಮ ದೇಶಭಕ್ತರು. ಅವರ ನಿಮಗೆಲ್ಲ ಗೊತ್ತಿದೆ, ಜನರಲ್ ತಿಮ್ಮಯ್ಯ ಅವರು ಇವತ್ತೇನು ಕಾಶ್ಮೀರದ ಸಮಸ್ಯೆ, ಕೋಟ್ಯಾಂತರ ರೂಪಾಯಿ ಪ್ರತಿ ದಿವಸ ಖರ್ಚಾಗ್ತಾ ಇದೆ ದೇಶದ ರಕ್ಷಣೆಗೆ. ಅಂದಿನ ಪ್ರಧಾನಮಂತ್ರಿಗಳಲ್ಲಿ ಕೇಳಿದ್ರು, ನಂಗೆ ಟೂ ಅವರ್ಸ್ ಟೈಮ್ ಕೊಡಿ, I will solve the Kashmir issue ಅಂದರು. ಕೊಡಲಿಲ್ಲ. ಅದರ ಬದಲಾಗಿ ಏನಾಗಿದ್ದು ಮಾಡಿದ್ದೇನೆಂದರೆ, ಆಮೇಲೆ ಜನರಲ್ ಕಾರ್ಯಪ್ಪ ಆಗ ಜನರಲ್ ಆಗಿ ಮೂರಕ್ಕಿದ್ರು, ಆ ಪೋಸ್ಟನ್ನು ಕಿತ್ತಾಕಿದ್ರು, ಇವರಿದ್ರೆ ಅಪಾಯ ಅಂತ. ಇಂಥದ್ದೆಲ್ಲ ನಡೆದಿದೆ. ಆದರೆ ದೇಶದ ಬಗ್ಗೆ ಅವರ ಅಭಿಮಾನ, ಅವ್ರಿಗಿದ್ದಂಥ ಒಂದು ಸ್ವಾಭಿಮಾನ, ಆ ದೇಶವನ್ನು ಕಾಪಾಡಬೇಕು ಅನ್ನುವಂಥ ಇದ ವ್ಯಕ್ತಿಗಳ ಮೇಲೆ ಇವರು ಈ ರೀತಿ ಈಗಲೇ ಹೇಳಿದ್ರು, ಆ ಶಬ್ದಗಳು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಎಂಥ ನಾಗರಿಕ ಸಮಾಜವಾದರೂ ತಲೆ ತಗ್ಗಿಸುವಂಥ ಶಬ್ದಗಳನ್ನು ಪ್ರಯೋಗಿಸಿ ಫೇಕ್ ಫೇಸ್ ಇದನ್ನು ಕ್ರಿಯೇಟ್ ಮಾಡಿ ಇವತ್ತು ಪ್ರಚಾರ ಮಾಡಿದಾರಲ್ಲ, ಇದಕ್ಕೆ ಏನು ನಿಜ? ಪೊಲೀಸ್ನವರು ಒಂದು ಮೂರು ಸೆಕ್ಷನ್ ಹಾಕಿಕೊಟ್ಟಿದ್ದಾರೆ. ಒಂದು ತ್ರೀ ಫಿಫ್ಟಿ ತ್ರೀ ಟು ಈಗಿನ ಹೊಸ ಭಾರತೀಯ ನ್ಯಾಯ ಸಂಹಿತೆ ಬಿ ಎನ್ ಎಸ್ ಸುಲಭದಲ್ಲಿ ಹೇಳೋದು, ಹಾಗೆ ಇನ್ನೊಂದು ಒನ್ ನೈಂಟಿ ಟು, ಇನ್ನೊಂದು ಮುನ್ನೂರ ಹತ್ತೊಂಬತ್ತು. ಇದರಲ್ಲಿ ತ್ರೀ ಫಿಫ್ಟಿ ತ್ರೀ ಮತ್ತು ಮುನ್ನೂರ ಹತ್ತೊಂಬತ್ತು ಭಾರತೀಯ ನ್ಯಾಯ ಸಂಹಿತೆ ಅದು ನಾನ್ ಬೈಲಬಲ್ ಇದೆ. ಒಂದು ಮೂರು ವರ್ಷ ಇದೆ, ಇನ್ನೊಂದು ಐದು ವರ್ಷ. Of course supreme court judgment ಪ್ರಕಾರ ಏಳು ವರ್ಷದ ಕೆಳಗೆ ಇದ್ದರೆ ಅವರಿಗೆಲ್ಲ ಅವಕಾಶ ಕೊಡಬೇಕು. ಮತ್ತು ಅಡ್ವೊಕೇಟ್ಸ್ ಆ್ಯಕ್ಟ್ ತಿದ್ದುಪಡಿಯಾಗಿದೆ, ಬಾರ್ ಅಸೋಸಿಯೇಷನ್ಗೆ ತಿಳಿಸ್ಬೇಕು, ಅದೆಲ್ಲವನ್ನು ಮಾಡಿದ್ದಾರೆ. ಆದರೆ ನನ್ನ ಪ್ರಕಾರ ಪೊಲೀಸ್ನವರು ಇನ್ನೂ ಇದನ್ನು ಗಂಭೀರವಾಗಿ ಆ ವ್ಯಕ್ತಿಯ ಚಾರಿತ್ರ್ಯ ಹಿನ್ನೆಲೆಯನ್ನು ನೋಡಬೇಕಾಗಿದೆ.
ಪಕ್ಷದ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾತನಾಡಿ, ಇಡೀ ವಿಶ್ವವೇ ಗೌರವದಿಂದ ಕಾಣುವ ಅಪ್ರತಿಮ ವೀರರಾದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಜನರಲ್ ತಿಮ್ಮಯ್ಯ ಅವರನ್ನು ಅವಮಾನಿಸಿರುವುದು ಖಂಡನೀಯ. ಎ ಕೆ ಸುಬ್ಬಯ್ಯ ಅವರ ಗರಡಿಯಲ್ಲಿ ಬೆಳೆದಿರುವ ವಿದ್ಯಾಧರ್ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿದ್ದಾರೆ. ವೀರ ಸೇನಾನಿಗಳ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ನೀಡುವ ಮೂಲಕ ಜನರ ಕೋಪಕ್ಕೆ ಗುರಿಯಾಗಿದ್ದಾರೆ. ಅವರನ್ನು ಜಿಲ್ಲೆಯಿಂದ ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿದರು. ವಿದ್ಯಾಧರ್ ವಿರುದ್ಧ ಕಠಿಣ ಕ್ರಮಕ್ಕೆ ಜಿಲ್ಲೆಯ ಶಾಸಕರು ಒತ್ತಾಯಿಸಬೇಕು ಎಂದರು.
ಇರಲಿ, ದೇಶಕ್ಕೆ ರಕ್ಷಣೆ ನೀಡೋದ್ರಲ್ಲಿ ಎಲ್ಲ ವಿಭಾಗಗಳ ಸೈನ್ಯದಲ್ಲಿ ಕೊಡಗಿನ ಅಪಾರ ಕೆಳದರ್ಜೆಯ ಸೋಲ್ಜರ್ನಿಂದ ಹಿಡಿದು ಮೇಲ್ಮಟ್ಟದ ಜನರಲ್ ವರೆಗೆ ಎಲ್ಲ ಹುದ್ದೆಗಳನ್ನ ಅಲಂಕರಿಸಿದಂಥ ಸಾಕಷ್ಟು ಸೇನಾ ನಾಯಕರು ಈ ಜಿಲ್ಲೆಯಲ್ಲಿದ್ದಾರೆ. ಆದರೆ ಕೆಲವು ಸಮಾಜಘಾತಕ ಶಕ್ತಿಗಳು, ಅವ್ರನ್ನ ಏನು ಅಂತೇಳಿ ಹೇಳಬೇಕು ಅಂತ ಗೊತ್ತಿಲ್ಲ, ಈ ಸಮಾಜದಲ್ಲಿ ಅಶಾಂತಿ ಮೂಡಿಸೋ ದೃಷ್ಟಿಯಿಂದ ಅಥವಾ ಯಾವುದಾದ್ರೂ ಒಡಕು ಮೂಡೋ ದೃಷ್ಟಿ ಮೂಡಿಸೋ ದೃಷ್ಟಿಯಿಂದ ತನ್ನ ಮೊಬೈಲ್ನಲ್ಲಿ ಬೇರೆಯವರ ಒಂದು ನಮಗೆ ತಿಳಿದ ಮಟ್ಟಿಗೆ, ಪೊಲೀಸ್ ಇಲಾಖೆಯಿಂದ ಇಲ್ಲಿ ತಿಳಿದ ಮಟ್ಟಿಗೆ ಅವರ ಸಿಮ್ ಅವರ ಬ ಇದಲ್ಲ, ಬೇರೆ ಯಾರ್ದೋ ಒಬ್ಬರ ಸಿಮ್ಮನ್ನು ಬಳಸಿಕೊಂಡು ಅದರಲ್ಲಿ ರಾಷ್ಟ್ರದ ಅತ್ಯಂತ ಉನ್ನತ ಹುದ್ದೆಗೇರಿದಂಥ ಸನ್ಮಾನ್ಯ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರು ಜನರಲ್ ತಿಮ್ಮಯ್ಯನವರ ಹೆಸರನ್ನು ಬಳಸಿ ಅತ್ಯಂತ ಕೀಳ ಶಬ್ದಗಳು, ಯಾರಿಗೂ ಒಂದು ಸಾಮಾನ್ಯ ನಾಗರಿಕನಿಗೆ ಅಂಥ ಶಬ್ದಗಳನ್ನ ಬಳಸಲಿಕ್ಕೆ ಮನಸ್ಸು ಬರೋದಿಲ್ಲ. ಅಂಥ ಕೀಳು ಶಬ್ದಗಳನ್ನು ಬಳಸಿ ಒಂದು ಪೋಸ್ಟನ್ನು ಹಾಕಿ ಈ ಸಾಮಾಜಿಕ ಜಾಲತಾಣದಲ್ಲಿ ಹರಿದು ಬಿಡುವ ಬಿಟ್ಟಿರುವಂಥದ್ದು. ಈ ರೀತಿ ಸಮಾಜಘಾತಕ ಶಕ್ತಿಗಳು ಈ ಹಿಂದೆ ಎಲ್ಲೆಲ್ಲಿದ್ದರು ಹೇಳುವಂಥದ್ದು ಎಲ್ಲರೂ ಸಹ ಕೊಡಗಿನ ಜನತೆ ಗೊತ್ತಿದೆ. ಯಾರ ಜೊತೆಯಲ್ಲಿದ್ದರು, ಹಿಂದೆ ಏನು ಕೆಲಸ ಮಾಡಿದರು, ಹಿಂದಿನಿಂದಲೂ ಇದೇ ರೀತಿಯ ಕೆಲಸಗಳನ್ನು ಮಾಡ್ಕೊಂಡು ಬಂದಿರುವಂಥದ್ದು ನಾವು ನೋಡಿದಾಗೆ ನಾವು ನೋಡಿದಾಗೆ ಅನೇಕ ಯಾವುದ್ಯಾವುದೋ ಸಮಾಜ ಸಮ ಸಮಾಜಘಾತಕ ಶ ಘಟನೆಗಳಲ್ಲಿ ಅವರು ತೊಡಗಿಸ್ಕೊಂಡಿದ್ದಾರೆ ಅಂತ ಹೇಳುವಂಥದ್ದು ಅವರ ಹಿನ್ನೆಲೆ.
ರಾಜ್ಯದ ಮೂರು ಕ್ಷೇತ್ರಗಳಿಗೆ ನಡೆದ ಉಪಚುನಾವಣೆಯಲ್ಲಿ ಮೂರರಲ್ಲೂ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲುವು ಸಾಧಿಸಿರುವ ಬಗ್ಗೆ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಕೆಜಿ ಬೋಪಯ್ಯ, ಸಾಮಾನ್ಯವಾಗಿ ಜನರ ಒಲವು ಆಡಳಿತ ಪಕ್ಷದ ಕಡೆಗೇ ಇರುತ್ತದೆ. ಇದು ಮುಂದಿನ ಚುನಾವಣೆಯ ದಿಕ್ಸೂಚಿ ಅಲ್ಲ. ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾದರೂ ಈ ಮೂರು ಕ್ಷೇತ್ರಗಳಿಗೆ ಮಾತ್ರ ವಿಶೇಷ ಪ್ಯಾಕೇಜ್ ನೀಡಿದ್ದರಿಂದ ಕಾಂಗ್ರೆಸ್ ಗೆಲುವು ಸುಲಭವಾಯಿತು ಎಂದರು.
ಚುನಾವಣೆ, ಉಪಚುನಾವಣೆ, ಲೋಕಸಭಾ ರಿಸಲ್ಟ್ ಬಂದಾಗೆ ಮೂರು ಕೂಡ ಪಾರ್ಲಿಮೆಂಟ್ ಮೆಂಬರ್ ಆಗಿ ಹೋದರ ಪರಿಣಾಮ ಚುನಾವಣೆ ಆಗ್ತಾ ಇರ್ತದೆ. ಆಗಲೇ ಈ ಆಡಳಿತ ಪಕ್ಷದವ್ರು ಏನು ಮಾಡಿದ್ದಾರೆ, ಅಲ್ಲಿಗೆ ವಿಶೇಷ ಪ್ಯಾಕೇಜ್ ಕೊಡೋದು, ಎಲ್ಲ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯ ಅಂತ ಆದರೂ ಏನೂ ಇಲ್ಲ, ಯಾವ ರಸ್ತೆಗಳಿಲ್ಲ. ಆದರೆ ಆ ಮೂರು ಕ್ಷೇತ್ರಕ್ಕೆ ಎಷ್ಟು ಅನುದಾನ ಕೊಟ್ಟಿದ್ದಾರೆ, ಅದು ಎಲ್ಲವನ್ನೂ ಅವರು ಆಗಲೇ ಶುರು ಮಾಡಿದ್ದಾರೆ. ಆಡಳಿತದ ಕೊಟ್ಟು ಒಂದು ರೀತಿ ಅಭಿವೃದ್ಧಿ ಆಗ್ತದೆ, ಇದು ಬಾಗದಿದ್ದರೆ ಅಭಿವೃದ್ಧಿ ಆಗಲ್ಲ. ಈ ಹಿನ್ನೆಲೆ ಒಳಗೆ ಅವರು ಗೆಲ್ಲಲಿಕ್ಕೆ ಸಾಧ್ಯತೆ ಆಗಿದೆ.
ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದ ನೆಲ್ಲೀರ ಚಲನ್, ಮಹೇಶ್ ಜೈನಿ, ವಕ್ತಾರ ಅರುಣ್ ಕುಮಾರ್, ನಗರ ಮಂಡಲ ಅಧ್ಯಕ್ಷ ಉಮೇಶ್ ಸುಬ್ರಮಣಿ ಹಾಜರಿದ್ದರು.